ನಮಸ್ತೆ, ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಬನ್ನಿ, ನಾವು ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಗಂಟೆ 4 ಗಂಟೆ ಆಗ್ತಾ ಬಂತು. ಸ್ವಲ್ಪ ಲೇಟೇ ಸ್ಟಾರ್ಟ್ ಮಾಡಿದ್ದೇನೆ ವೀಡಿಯೋ. ಬನ್ನಿ ಹೋಗುವ. ನೀವಿಲ್ಲಿ ನೋಡ್ಬೋದು, ತುಂಬ ಬಿಸಿಲುಂಟು ನೋಡಿ. ಹೊರಗಡೆ ಕಾಲಿಡೋ ಹಾಗೆ ಇಲ್ಲ ನೋಡಿ. ಇಲ್ಲಿ ಬಿಸಿಲಿಗೆ ಕೆಲಸ ಮಾಡಿ ಮಾಡಿ ಸಾಕಾಯಿತು ನನಗೆ. ಆಗದಿಂದ ಸ್ವಲ್ಪ ಎಲ್ಲ ಬಿಸಿಲಿಗೆ ಕೆಲಸ ಮಾಡಿದೆ ನೋಡಿ ಇಲ್ಲೆಲ್ಲ. ಈಗ ಸ್ವಲ್ಪ ವೀಡಿಯೋ ಮಾಡುವ ಅಂತ ಬಂದೆ, ಆಗೋದಿಲ್ಲ. ಒಳಗೆ ಕೂತ್ಕೊಳ್ಳಿಕ್ಕೂ ಆಗಲ್ಲ, ಹೊರಗೆ ಕೂತ್ಕೊಳ್ಳಿಕ್ಕೂ ಆಗಲ್ಲ, ಆ ಸ್ಥಿತಿ ಈಗ ಈ ಸೆಕೆಗೆ ಎಲ್ಲ. ನಾನಿವತ್ತು ನಿಮಗೆ ಹಿತ್ತಿಲ ಮನೆ ಕಡೆ ಸ್ವಲ್ಪ ಶೂಟ್ ಮಾಡಿ ತೋರಿಸ್ತೀನಿ. ನೋಡಿ, ಕಾಣಿಸ್ತಿದೆಯಾ ನಿಮಗೆ ಎಷ್ಟೊಳ್ಳೆ ಸೀನರಿ ಎಲ್ಲ ಉಂಟು ಅಂತ? ಒಂದು ನಿಮಿಷ ಬನ್ನಿ ನೋಡಿ. ಇದು ಯಾವುದರ ಮರ ಗೊತ್ತುಂಟು ನಿಮಗೆ? ಗೊತ್ತಿದ್ದರೆ ಹೇಳಿ ಆಯಿತಾ. ನೋಡಿ, ಇದೆಲ್ಲ ಬಾದಾಮಿದ್ದು ಮರಗಳು, ಬಾದಾಮ್. ಇಲ್ಲಿ ನಿಮಗೆ ಕಾಣಿಸ್ತಿದೆಯಾ? ಲೈನಲ್ಲಿ ನೆಟ್ಟಿದ್ದಾರೆ ನೋಡಿ. ಇಲ್ಲಿ ನಮ್ಮ ಕೋಳಿಗಳು ನೋಡಿ. ಹ್ಞೂ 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 ಸೌಂಡ್ ಆಗಲಿಕ್ಕಿಲ್ಲ, ಓಡಿ ಹೋಗ್ತವೆ ನೋಡಿ. ನೋಡಿ, ನಮಗೆ ಇಲ್ಲಿ ಒಳಗಡೆ ನಾಟಿ ಕೋಳಿ ಫಾರ್ಮ್ ಉಂಟಲ್ಲ ನೋಡಿ, ಇಲ್ಲಿದ್ದಾವೆಲ್ಲ ಕೋಳಿಗಳು ನೋಡಿ. ಅವುಗಳು ಇಲ್ಲಿಂದ ಒಳಗೆ ಹೊರಗೆ ಹೋಗ್ತಾ ಇರ್ತವೆ. ಕನಕನ ಕಿಂಡಿ ಥರ ಇಲ್ಲಿ ಒಂದು ಕಿಂಡಿ. ಹಾಗೆ ಈಗ ನಾನು ಮಾತಾಡೋದು ಕೇಳಿಸಿದೆಯಲ್ಲ, ಅದಕ್ಕೆ ಬೊಬ್ಬೆ ಹೊಡಿತಾ ಇದ್ದಾವೆ. ಇಲ್ಲೆಲ್ಲ ತೋಟಕ್ಕೆಲ್ಲ ಬಂದು ಮೇಯ್ತಾ ಇರ್ತವೆ ನಮ್ಮ ಕೋಳಿಗಳು. ಹಾಗೆ ಇಲ್ಲೆಲ್ಲ ತೆಂಗು ಕಾಣ್ಬೋದು ನಿಮಗೆ. ಇದು ನಮ್ಮದಲ್ಲ, ಬೇರೆಯವರ ತೋಟ ನೋಡಿ. ನೋಡಿ, ಇಲ್ಲಿ ಒಂದು ನಿಮಗೆ ಮರ ಕಾಣಿಸ್ತಿದೆಯಾ? ಇದಕ್ಕೆ ಎಂತ ಹೇಳ್ತಾರಂತ ಗೊತ್ತಿಲ್ಲ. ನಾವಿದಕ್ಕೆ ತುಳುವಿನಲ್ಲಿ ತಾರಿ ಅಂತ ಹೇಳ್ತೇವೆ, ಅದಕ್ಕೆ ಕನ್ನಡದಲ್ಲಿ ತಾಳೆ ಮರ ಅಂತ ಹೇಳ್ತಾರಲ್ಲ ಮೋಸ್ಟ್ಲಿ. ನೋಡಿ, ಇಲ್ಲಿ ಅದರದ್ದು ಹಣ್ಣು ಉಂಟು ನೋಡಿ, ತುಂಬ ಎತ್ತರದಲ್ಲಿದೆ, ಇದು ತೆಗಿಲಿಕ್ಕೆ ಆಗಲ್ಲ ತಾಳೆ ಹಣ್ಣು. ನೋಡಿ ನೋಡಿ, ಇಲ್ಲಿ ನಿಮಗೆ ಸೂರ್ಯ ಕಾಣಿಸ್ತಾರೆ. ಮತ್ತೊಂದು ವಿಷಯ ಗೊತ್ತುಂಟಾ? ಇಲ್ಲಿ ಒಂದು ನಾನು ಮೊನ್ನೆ ಜೇನು ನೋಡಿದ್ದೆ, ನನಗೆ ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಬನ್ನಿ ಹುಡುಕುವ. ಎಲ್ಲ ಒಂದು ಜೇನು ಗೂಡು ಕಟ್ಟಿದೆ. ಸರಿ, ನಿಮಗಿದು ಕ್ಯಾಮರಾದಲ್ಲಿ ಕಾಣಿಸ್ತದ ಅಂತ ಗೊತ್ತಿಲ್ಲ, ಟ್ರೈ ಮಾಡ್ತೇನೆ ನಾನು. ಇಲ್ಲೇ ಇರುವುದು, ಒಂದು ಕಚ್ಚಿದ್ರೆ ಆಯಿತು ನನ್ನ ಕತೆ. ಮತ್ತೆ ಎಂತ ಗೊತ್ತುಂಟಾ, ತುಂಬ ಹೆದರಿಕೆ ಆಗ್ತದೆ ಆಯಿತಾ. ಅದು ಏನಾದರೂ ಒಂದು ಕಚ್ಚಿದ್ರೆ ಉಂಟಲ್ಲ ನನಗೆ, ಅಲ್ಲಿಗೆ ಆಯಿತು ನನ್ನ ಕತೆ. ಇಲ್ಲಿ ನಿಮಗೆ ಕಾಣಿಸ್ತಾ ಉಂಟಾ? ನೋಡಿ ನೋಡಿ ನೋಡಿ, ಇಲ್ಲೊಂದು ಎಲೆ ಅಡ್ಡ ಉಂಟು, ಎಲೆ ಒಂದು ಅಡ್ಡ ಉಂಟು ನೋಡಿ ಅಂತೆ. ನೋಡಿ ನೋಡಿ, ಈಗ ಸರಿಯಾಗಿ ಕಾಣಿಸ್ತಾ ಉಂಟಲ್ಲ. ಇಲ್ಲಿ ಕ್ಯಾಮರಾ ಹತ್ತಿರದಿಂದ ತೋರಿಸ್ತೀನಿ ನಿಮಗೆ. ನೋಡಿ, ಅದೊಂದು ಕಂಬದಲ್ಲಿ ಒಂದು ಕೋಲಲ್ಲಿ ಕಟ್ಟಿದೆ ನೋಡಿ. ನೋಡಿ, ನೋಡಿದ್ರಲ್ಲ?
ಇನ್ನೆಲ್ಲೆಲ್ಲ ಉಂಟಂತ ಗೊತ್ತಿಲ್ಲ ನನಗೆ. ನೋಡಿ ಇಲ್ಲಿ ಒಂದು ಹಕ್ಕಿ ನೋಡಿ ಅಂತೆ ಕಾಣಿಸ್ತದ. ಇವೆಲ್ಲ ಕ್ಯಾಮರಾ ಕಣ್ಣಿಗೆ ಆಗುವಾಗ ಓಡಿ ಹೋಗ್ತವೆ. ನೋಡಿ ಇಲ್ಲಿ ಒಂದು ಹಕ್ಕಿ ಕೂತಿದೆ ನೋಡಿ ನೋಡಿ ನೋಡಿ, ಓಡಿ ಹೋಗಿ ಆಯಿತು ಅಷ್ಟು ಬೇಗ. ಎಲ್ಲ ಬಾದಾಮಿದು ಗಿಡ ಉಂಟಲ್ಲ, ಇಲ್ಲಿ ಬಾದಾಮಿ ಇರ್ಬೋದು, ನನಗೆ ಮರದಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟಾಗಿ. ಇಲ್ಲಿ ಕೆಳಗಡೆ ಬಿದ್ದಿದೆ ನೋಡುವ. ಓ ತುಂಬಾ ಬಿದ್ದಿದೆ ನೋಡಿ, ಕಾಣಿಸ್ತಿದೆಯಾ ನಿಮಗೆ? ನೋಡಿ ಹತ್ತಿರದಿಂದ ತೋರಿಸ್ತೇನೆ. ನಾವೊಂದು 4 ಬಾದಾಮಿ ಎತ್ಕೊಳ್ಳೋಣ ನೋಡಿ. ಜಾಸ್ತಿ ಬೇಡ ನಮಗೆ, ಯಾಕೆ ಗೊತ್ತುಂಟು ಅದು ಕಟ್ ಮಾಡಲಿಕ್ಕೆ ತುಂಬಾ ಕಷ್ಟ. ಎಲ್ಲ ಬೀಳ್ತಾ ಉಂಟಲ್ಲ ಕೈಯಿಂದ. ನಾನು ಎಷ್ಟು ತಗೊಂಡೆ ಈಗ ಸದ್ಯಕ್ಕೆ ಇಷ್ಟು ಸಾಕು ನಮಗೆ. ಬನ್ನಿ, ಇಷ್ಟನ್ನು ನಾನು ತಗೊಂಡೆ. ಬನ್ನಿ ನಾವು ಹೋಗುವ. ಅಲ್ಲಿ ನಿಮಗೆ ಕಾಣಿಸ್ಬೋದಲ್ಲ, ಎಂತ ಗೊತ್ತುಂಟು, ಅದು ಮರಸೇವು ಅಂತ ಹೇಳ್ತಾರಲ್ಲ ನೋಡಿ, ಅಲ್ಲಿ ಮುಂದುಗಡೆ ಕಾಣಿಸ್ತಿದೆಯಾ ಅದು? ಅಲ್ಲಿ ಹಾಗೆ ಕರಿಬೇವಿದು ಗಿಡ ಸಹ ಉಂಟು. ಇಲ್ಲೆಲ್ಲ ಅವರು ದನಕ್ಕೆ ಹಾಕಲಿಕ್ಕೆ ಅಂತ ಭತ್ತ ತೆಗೆದಿಟ್ಟಿದ್ದಾರೆ ನೋಡಿ. ನಾನು ಅಲ್ಲಿಂದ ಓಡಿ ಬಂದದಲ್ಲ, ಅಂದರೆ ಅದು ನನಗೆ ಆಗಲಿಕ್ಕಿಲ್ಲ. ನನಗೆ ಎಂತ ಆಯಿತು ಗೊತ್ತು ನಿಮಗೆ, ನಾನು ಜೇನುಗೂಡು ತೋರಿಸಿದೆ ಅಲ್ಲ, ಒಂದು ಚಿಕ್ಕ ಕಲ್ಲು ಹೋಗಿ ಅಲ್ಲಿ ಬಿತ್ತು. ಅದು ಸ್ವಲ್ಪ ಅದಕ್ಕೆ ತಾಗಲಿಕ್ಕೆ ತಾಗಿದರೆ ನನ್ನ ಕತೆ ಮತ್ತೆ ಅಲ್ಲಿ ಅಷ್ಟೇ. ನನಗೆ ಮತ್ತೆ ಇಲ್ಲಿ ಸೊಳ್ಳೆ ಎಲ್ಲ ಕಚ್ಚಿದೆ ಕಾಣಬೇಕು, ತುಂಬ ತುರಿಸ್ತಾ ಇತ್ತು. ಮತ್ತು ನಾನು ಅಲ್ಲಿಂದ ಬಂದೆ. ಇನ್ನು ಯಾರಾದರೂ ಜೇನು ತೆಗೆಯೋರು ಬಂದರೆ ಅವರು ತೆಗೆಯುವಾಗ ನಾನು ಅಲ್ಲಿ ಇದ್ದರೆ ನಾನು ವೀಡಿಯೋ ಮಾಡ್ತೇನೆ ಆಯಿತಾ, ನಿಮಗೆ ಸಹ ನಾನು ಅದನ್ನು ಶೇರ್ ಮಾಡ್ತೇನೆ. ನೋಡುವ ಹೇಗೆಲ್ಲ ಅದನ್ನೆಲ್ಲ ತೆಗಿತಾರೆ ಅಂತ. ಗೊತ್ತಿಲ್ಲ ಈಗ ಅದರಲ್ಲಿ ಜೇನಾಗಿದೆ ಅಂತ ನನಗೆ ಸಹ. ಹಾಗೆ ಅಲ್ಲಿಂದ ನಾನು ಈ ಕಡೆ ಬಂದೆ. ಇನ್ನು ತುಂಬ ಕೆಲಸ ಉಂಟಲ್ಲ, ಬನ್ನಿ ಒಂದು ರೌಂಡು ನಾನು ನಿಮಗೆ ತೋಟ ತೋರಿಸಿ ನಂತರ ಕೆಲಸ ಸ್ಟಾರ್ಟ್ ಮಾಡ್ತೀನಿ.